ಹಲೋ ಎಲ್ರಿಗೂ, welcome back to our channel healthy samachara. ಹಾಗೆ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವಿನ್ನು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ? bangalore ಗುರು. ಎಷ್ಟೋ ದಿನದಿಂದ ಆಸೆ ಇತ್ತು ಹೋಗ್ಬೇಕು bangalore ಅಂತ, ಸುಮ್ನೆ ಏನಾದ್ರೂ ಹೋಗಿ ಬರ್ಬೇಕು ತಿರ್ಗಾಡ್ಕೊಂಡು ಏನಾದ್ರು ತಿನ್ಕೊಂಡು ಅಂತ. ಸೊ ಇವತ್ತು ಏನೋ ಒಂದ್ ರೀಸನ್ ಬಂದೇ ಬಿಡ್ತು. ಏನ ರೀಸನ್, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೋಗ್ತಾ ಹೋಗ್ತಾ ನಿಮ್ಮೆಲ್ಲರಿಗೂ ಹೇಳ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಈಗ ಆಲ್ರೆಡಿ 2:30 ಆಗೋಯ್ತು, 3:30ಗೆ ನಾನು ಟ್ರೈನ್ಗೆ ಹೋಗ್ಬೇಕು. ಸೊ ಇಲ್ಲಿಂದ ಹೋಗೋದೇ ಲೇಟ್ ಆಗ್ಬಿಡುತ್ತೆ. ಬನ್ನಿ ಹೋಗೋಣ.
ನಮ್ಮ ಮನೆಗೆ ಆ್ಯಕ್ಚುಲಿ ಅಶೋಕ್ಪುರಂ ರೈಲ್ವೆ ಸ್ಟೇಷನ್ ಹತ್ರ ಇದೆ, ಬಟ್ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಮೈನ್ ರೈಲ್ವೆ ಸ್ಟೇಷನ್ಗೆ ನಾನು ಬಂದೆ. ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು.
ಸೊ ಫೈನಲಿ ಓಡೋಡ್ತಾ ಬಂದೆ ರೈಲ್ವೆ ಸ್ಟೇಷನ್ಗೆ. ಮಳೆಗೆ ನಾನು ಇಷ್ಟನೋ ಅಥವಾ ನನಗೆ ಮಳೆ ಇಷ್ಟನೋ ಗೊತ್ತಿಲ್ಲ. ಒಳಗಿದ್ರೆ ಏನು ಮಳೆ ಬರಲ್ಲ, ಹೊರಗೆ ಬಂದ್ರೆ ಸುಮ್ ಮಳೆ ಬರ್ತಾನೆ ಇರುತ್ತೆ.
ನೀವಿಲ್ಲಿ ನೋಡ್ತಿರೋದು ರಂಗನಾಥ ಸ್ವಾಮಿ ದೇವಸ್ಥಾನ ಪಕ್ಕದ ಹೊಳೆ, ಕಾವೇರಿ ಹೊಳೆ. ಇದ್ರ ಪಕ್ಕದ ಊರೇ ನಮ್ಮದು. ಆ್ಯಕ್ಚುಲಿ ಹಿಂದಿನ ದಿನನೇ ತಾನೇ ನಾನು ಹೋಗಿದ್ದೀನಿ, ಇಷ್ಟು ನೀರು ಬಂದೇ ಇರಲಿಲ್ಲ. ಸಡನ್ನಾಗಿ ನನಗೇನೆ ದಿಗ್ಭ್ರಮೆ ಹಿಡ್ದಂಗೆ ಆಗೋಯ್ತು, ಏನು ಇಷ್ಟೊಂದು ನೀರು ಬಿಟ್ಟವರಲ್ಲ ಅಂತ. ನನ್ನ ಫ್ರೆಂಡ್ಗೂ ಫೋನ್ ಮಾಡಿ ಕೇಳಿದೆ, ಅವ್ರ ಗದ್ದೇನು ಮುಳ್ಕೊಂಬಿಡ್ತಾ ಏನು ಅಂತ. ಸಿಕ್ಕಾಪಟ್ಟೆ ನೀರು ಬಿಟ್ಬಿಟ್ಟವ್ರೆ ಮಾತ್ರ ನಿಜವಾಗ್ಲೂ. ಅಷ್ಟೊಂದು ಮಳೆ ಆಗ್ತಿದೆ ಅನಿಸುತ್ತೆ ಮೇಲೆ ಆ ಕೊಡಗಿನ ಸೈಡು, ಹಾಗಾಗಿ ಇಷ್ಟೊಂದು ನೀರು ಬಿಟ್ಬಿಟ್ಟವ್ರೆ. ಫೈನಲಿ ಬೆಂಗಳೂರಿಗೆ ಬಂದೆ. ಮತ್ತು ಟ್ರೈನು ಕೂಡ 1 ಅವರ್ ಲೇಟಾಗಿ ಬಂತು, ಯಾಕೋ ಗೊತ್ತಿಲ್ಲ. ನಾನು ಯೂಶ್ವಲಿ ಬೆಂಗಳೂರಿಗೆ ಬಂದಾಗ ಕನ್ಫ್ಯೂಷನ್ ಆಗುತ್ತೆ ಅಂತ ಮೆಟ್ರೋನೇ ಆಪ್ಟ್ ಮಾಡ್ಕೊಂಬಿಡ್ತೀನಿ ನಾನು. ಆ್ಯಕ್ಚುಲಿ ಫ್ರೆಂಡ್ ಮನೆಗೆ ಹೋಗೋ ಇದರಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ಇಳ್ಕೊಂಡು ಅಲ್ಲಿಂದ ನಾನು ಆಟೋ ಮಾಡ್ಕೊ ಹೋಗ್ಬೇಕಾಗಿತ್ತು. ಆದ್ದರಿಂದ ಸ್ವಲ್ಪ ಸುಮ್ಮನೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮೆಟ್ರೋ ಸ್ಟೇಷನ್ಗೆ ಬಂದುಬಿಟ್ಟೆ. ಆ್ಯಕ್ಚುಲಿ ನನಗೆ ಆಟೋನೇ ಬೆಸ್ಟಪ್ಪ. ಸೊ ಫೈನಲಿ ಬನಶಂಕರಿ ದೇವಿ ದೇವಸ್ಥಾನಕ್ಕೆ ನಾನು ಯಾವಾಗಲೂ ಬರ್ತಾ ಇರ್ತೀನಿ. ಸೊ ಇಲ್ಲಿ ವಿಸಿಟ್ ಮಾಡಿದಾಗಂತೂ bangalore Banashankari ದೇವಿ ದೇವಸ್ಥಾನಕ್ಕೆ ಹೋಗೋದಂತೂ ಪಕ್ಕಾ ನಾನು. ಸೊ ಬನಶಂಕರಿ ದೇವಿ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಸೊ ಆಕ್ಚುಲಿ ಇಲ್ಲಿ ಏನಂದ್ರೆ ನನ್ಗೆ ನಾನಿರೋ ಬೆಂಗಳೂರು ಪ್ಲೇಸ್ ಅಲ್ಲಿ ಮೆಟ್ರೋ ಅಷ್ಟಾಗಿಲ್ಲ. ಮೆಟ್ರೋ ಇದೆ, ಬಟ್ ಒಂದ್ ಸ್ವಲ್ಪ ಒಂದ್ 10 ಕಿಲೋಮೀಟರ್ಸ್ ದೂರ ಬರ್ಬೇಕು. ಸೊ ನನ್ನ ಫ್ರೆಂಡ್ ಮನೆಗೆ ಬಂದಿದೆ. ಏನಂದ್ರೆ ಒಂದು project ಕಂಪ್ಲೀಷನ್ ಇತ್ತು. ಸೊ ಅದಕ್ಕೆ ಟೆಕ್ನಿಕಲ್ ಸಪೋರ್ಟ್ ಅವನಿಂದ ನಾನು ಹೆಲ್ಪ್ ತಗೋಬೇಕಾಗಿತ್ತು. ಸೊ ಹಾಗಾಗಿ ಬಂದಿದೆ ಅಷ್ಟೇ. ಸೊ ಅದೆಲ್ಲ ಮುಗೀತು, ಇವಾಗ ಇನ್ನೇನೋ ಹೊರಡ್ಬೇಕು. ಯೂಶಲಿ ಬೆಂಗಳೂರಿಗೆ ಬಂದಾಗ ನನಗೆ ಹೋಗೋದಕ್ಕೆ ಎಷ್ಟು ಬೇಜಾರು ಅನ್ಸ್ಬಿಡುತ್ತೆ ಅಂದ್ರೆ, ನಾನಿದ್ದಿದ್ದು ಅವಾಗ ಅಲ್ಲಿ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಅದ್ರ ಪಕ್ಕದಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದಿದ್ದು. ಆ ಟೈಮ್ನಲ್ಲಿ ಏನಂತ ಅಂದ್ರೆ ಮಾಲ್ ಆಫ್ ಏಷ್ಯಾ ಫ್ರೀ ಇತ್ತು. ಬಟ್ ಇವಾಗ ಏನಿದೆಯೋ ಗೊತ್ತಿಲ್ಲ. ಫ್ರೀ ಇದ್ರದ್ರಿಂದ ಸುಮ್ ಹೋಗೋದು, ಡಾಮಿನೋಸ್ ಪಿಜ್ಜಾ ತಿನ್ನೋದು, ಸುಮ್ ಬರೋದು, ಹಂಗೆ ಆಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ವೆದರ್ ಕೂಲ್ ಆಗಿತ್ತು, ಸ್ವಲ್ಪ ಓಡಾಡೋಣ ಅಂತ ಬಂದೆ ಹೊರಗಡೆ. ನನ್ಗೆ ಆಕ್ಚುಲಿ ಬಸ್ ಜರ್ನಿ ಆಗಲ್ಲ, ಮೆಟ್ರೋ ಇದ್ಬಿಟ್ರೆ ಎಲ್ಲಿ ಬೇಕಾದ್ರೂ ಓಡಾಡ್ಬಿಡ್ತೀನಿ.
ಹಂಗಾಗಿ ಇವತ್ತು ನಾನು ಸ್ವಲ್ಪ ಫ್ರೆಂಡ್ ಏನೋ ರೂಮಲ್ಲಿ ಏನೋ ಅಡುಗೆ ಮಾಡ್ತಾ ಇದ್ದಾನೆ, ಏನ್ ಮಾಡ್ತಾನೋ ಗೊತ್ತಿಲ್ಲ, ಒಟ್ನಲ್ಲಿ ಚಿಕನ್ ಮಾಡ್ತಾ ಇದ್ದಾನೆ. ತಿನ್ಕೊಂಡು ವಾಪಸ್ಸು ಊರಿಗೆ ಹೋಗ್ಬೇಕು.
ಹಂಗೆ ಫ್ರೆಂಡ್ ಕಾಲ್ ಮಾಡಿ ರಿಲಯನ್ಸಲ್ಲಿ ಪಾಲಕ್ ತೊಗೊಂಬ ಅಂತ ಹೇಳಿದ್ದ, ಹಂಗೆ ತರಕ್ಕೆ ಹೋಗಿದ್ದೆ ಅಲ್ಲೇ. ಸಿಕ್ಕಾಪಟ್ಟೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರಿಲಯನ್ಸಲ್ಲಿ, ತುಂಬ ಖುಷಿ ಆಯ್ತು ಅದು ನೋಡಿ.
ಸೊ ಫ್ರೆಂಡ್ ಹೋಗಿ ಕಾಲ್ ಮಾಡಿ ಪಾಲಕ್ ಚಿಕನ್ ಮಾಡ್ತೀನಿ, ಪಾಲಕ್ ತಗೊಂಬ ಅಂತ ಅಂದ. ಪುಣ್ಯಾತ್ಮ ಅದೇನು ಮಾಡ್ತಾವನೋ ಏನೋ ಗೊತ್ತಿಲ್ಲ. ಇಷ್ಟು ದಿನ ನಾನೇ ಮಾಡ್ಕೊಡ್ತಿದ್ದೆ, ಇವತ್ತು ಅವ್ನು ಮಾಡ್ತಾನಂತೆ. ಅದು ಹೆಂಗಿರ್ತದೋ ಏನೋ ಗೊತ್ತಿಲ್ಲ, ತಿನ್ನಬೇಕು. ಸೊ ನಾನು ಇವತ್ತು ತಿಂದ್ಬಿಟ್ಟು ಮಲಗಿ ನಾಳೆ ಬೆಳಗ್ಗೆ ಎದ್ದು ಹೊರಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ. ಇದಾಗಿತ್ತು ಇವತ್ತಿನ ವ್ಲಾಗ್. ತುಂಬಾನೇ ಮುಜುಗರ ಆಗ್ತಿತ್ತು ಹೆಂಗೆ ವ್ಲಾಗ್ ಮಾಡೋದು ಅಂತ. ಸೊ ಎಲ್ಲರೂ ಟ್ರೈಪಾಡ್ ಹಿಡ್ಕೊ ಹೋಗ್ತಿದ್ರೆ ನಾನೇ ನೋಡೋದು ಅಂದರೆ ಯೂಶಲಿ ಅದಾಗುತ್ತೆ ಅಲ್ವಾ, ಹಂಗಾಗಿ ಸ್ವಲ್ಪ ಮುಜುಗರ ಆಗ್ತಿತ್ತು. ಹೆಂಗೋ ಮಾಡಿದೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್, ಎಲ್ಲರೂ ಚೆನ್ನಾಗಿರಿ. Thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬಾಯ್.